ಏನ್ ಯಾರು ಜ್ಯೂಸೇ ಕೊಡ್ತಾ ಇಲ್ಲ?
ಓ ಹಾಯ್ ಹೀರೋ, ಕರೆಕ್ಟ್ ಟೈಮ್ಗೆ ಬಂದಿದ್ಯಾ?
ಈ ಲೂಸ್ ನನ್ ಮಗ ಯಾಕಪ್ಪ ಬರ್ತಾ ಇಲ್ಲ?
Very good. ಹಾ, ಮದುವೆ ಹೆಣ್ಣು ನೋಡಿದ್ಯಾ?
ನಮಸ್ಕಾರ ಡೈರೆಕ್ಟ್ರೆ, ನೀವ್ ಒಂಥರ ಜಾನ್ ವೂ ಇದ್ದಂಗೆ ಆಕ್ಷನ್ ಡೈರೆಕ್ಟರ್. ಈ ಸೆಂಟಿಮೆಂಟ್ಸ್ ನಿಮ್ಗೇನ್ ಕೆಲಸ? ಡೈರೆಕ್ಷನ್ಗೆ ಹೋಗಿ.
ಹೇ, ಇವತ್ ನಾನು ಇಲ್ಲೇ ಶೂಟಿಂಗ್ ಇಟ್ಕೊಂಡಿರೋದು.
ಅಯ್ಯೋ,
ಓ, ಮದುಮಗ ಬಂದಿದ್ದಾನೆ, ನೀನ್ ಸ್ವಲ್ಪ ಇಲ್ಲೇ ಇರಪ್ಪ, ನಾ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ. ಹಾ, ಏ ನೀರಪ್ಪ, ನಾ ಬಂದೆ.
ನೀ ನೀವ್ ಅಲ್ಲೇನ್ ಹೋಗ್ತಿದ್ದೀರಾ? ಹಾ, ಈ ಲೂಸ್ ಇವತ್ತೇನೋ ಕಿರಿಕ್ ಮಾಡ್ತಾನೆ ಅಂತ ಅನಿಸ್ತಿದೆ ನಂಗೆ.
ಗುರು, ಅವನಿವತ್ತು ಡೀಸೆಂಟ್ ಆಗಿ ಡ್ರೆಸ್ ಮಾಡ್ಕೊಂಡ್ ಬಂದಿದ್ದಾನೆ, ಏನು ಪ್ರಾಬ್ಲಮ್ ಮಾಡಲ್ಲ ಅನ್ಸುತ್ತೆ.
ನೀನು ಒಂಥರ ಲೂಸ್ ಆದಂಗಿದ್ಯಾ. ಅವ್ನು ಡೀಸೆಂಟ್ ಆಗಿ ಡ್ರೆಸ್ ಮಾಡ್ಕೊಂಬಂದ್ರೇನು, ಸೆಂಟ್ ಹಾಕೊಂಬಂದ್ರೇನು, ಅವ್ನು ಲೂಸ್ ಲೂಸೇ, ಟೈಟ್ ಆಗಕ್ ಸಾಧ್ಯನೇ ಇಲ್ಲ.
ನಮಸ್ಕಾರ,
ನಮಸ್ಕಾರ.
ನಮಸ್ಕಾರ.
ತಾವ್ ಯಾರು ಅಂತ?
ನಾನು ಹುಡುಗಿ ಪಕ್ಕದ ಮನೆಯವನು, ಮದುಮಗ ಅವರೇನಾ?
ಓ ಹೌದು, ನಮಸ್ಕಾರ.
ಹಾ ಹಾ. ಹ್ಮ್, ಹುಡುಗಿ ನಿಮ್ಗೆ ಒಪ್ಪಿಗೆ ಆಯ್ತಾ?
ಓ ಹಂಡ್ರೆಡ್ ಪರ್ಸೆಂಟು. ಜಾತಕ ಕೂಡ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿದೆ.
ಜಾತಕ ಹೊಂದ್ಕೊಳ್ಳಿ ಬಿಡ್ಲಿ, ಹುಡುಗನಿಗೆ ಏಡ್ಸ್ ಏನು ಇಲ್ಲ ತಾನೆ? ನಿಮ್ ಹುಡುಗನ್ಗೆ ಹಾಸ್ಪಿಟಲ್ ಅಲ್ಲಿ ಮಾಸ್ಟರ್ ಚೆಕಪ್ ಮಾಡಿಸಿ ಯಾವ ರೋಗನೂ ಇಲ್ಲ ಅಂತ ಸರ್ಟಿಫಿಕೇಟ್ ತರಬೇಕು. That is most important. Okay,
ಏನ್ರಿ ಇದು? ನಮ್ಮ ಹುಡುಗನಿಗೆ ಏನೋ ಕಾಯಿಲೆ ಇದೆ, ಅದನ್ನ ಮುಚ್ಚಿಟ್ಟು ನಾವು ಮದ್ವೆ ಮಾಡ್ತಿರೋ ಹಾಗೆ ಮಾತಾಡ್ತಿದಾರೆ. ಹೌದು, ನಿಮ್ ಹುಡುಗಿಗೆ ಸರ್ಟಿಫಿಕೇಟ್ ಇದೆಯಾ?
ನಮ್ಮ ಹೀರೋಯಿನ್ಗೆ ನಾ ಕೊಡೋದೇ ಸರ್ಟಿಫಿಕೇಟ್.
ಹೀರೋಯಿನ್?
ಹೌದು,
ಹ್ಮ್.
ಏನ್ ಹೇಳ್ತಾ ಇದ್ದೀರಪ್ಪ?
ಅವರೇ ಹೀರೋ ಮಿಸ್ಟರ್ ಗುರು,
ಏಯ್, ನನ್ ಯಾಕೆ ಅವ್ನು ತೋರ್ಸ್ ಮಾತಾಡ್ತಾ ಇದ್ದಾನೆ?
ದಿವ್ಯನೇ ಹೀರೋಯಿನ್. ಅವರಿಬ್ರು I love you ಅಂತ ಹೇಳೋ ಹಾಗೆ ಲವ್ ಡೆವಲಪ್ ಮಾಡಿದವನೇ ನಾನು.
ಲವ್ವಾ?
ಅಯ್ಯೋ, ಅದಕ್ಕೆ ಯಾಕೆ ಗಾಬರಿ ಆಗ್ತೀರಾ? ಲವ್ ಮಾಡೋದು ತಪ್ಪಲ್ಲ, ಆದ್ರೆ ನಮ್ಮ ಅಪ್ಪನ ತರ ಕೆಲ್ಸದವಳನ್ನ ಇಟ್ಕೊಳ್ಳೋದು ತಪ್ಪು.
ಏನು, ನಿಮ್ಮ ಅಪ್ಪ ಕೆಲಸದೋಳ್ ಇಟ್ಕೊಂಡಿದಾನ?
ನಮ್ಮಪ್ಪ ಕೆಲ್ಸದವಳನ್ನ ಇಟ್ಕೊಂಡಿದ್ದಾನೆ, ಆದ್ರೆ ಆ ಕೆಲಸದೊಳಗೆ ನನ್ನ ಮೇಲೆ ಕಣ್ಣು. ಇದೇ ತರ ಹೀರೋ ಮನೆಯಲ್ಲೂ ಹೀರೋ ದಿವ್ಯ ಇಬ್ರು ಲವ್, ಆದ್ರೆ ಪೂಜೆಗೆ ಹೀರೋ ಮೇಲೆ ಕಣ್ಣು.
ಹ್ಮ್.
ಒಟ್ನಲ್ಲಿ ನಮ್ ಕಾಂಪೌಂಡೇ ಹೀಗೆ, ಅವಳು ಅವನ್ನ ಇಟ್ಕೊಳ್ಳೋದು, ಇವನು ಅವಳನ್ನ ಇಟ್ಕೊಳ್ಳೋದು.
ಓ,
ಅಯ್ಯೋ ಬ್ಯಾಡ್ರಿ ಹೇಳೋದು,
ಏ ಪೂಜಾ, ಏನೋ ಕಿರಿಕ್ ಮಾಡಾಗಿದ್ದಾನೆ ಅವನು, ಬೇಗ ಕಂಟ್ರೋಲ್ ಮಾಡಿ ಕರ್ಕೊಂಡು ನೋಡೋಣ ಬಾ.
ಹ್ಮ್.
ಬ್ಯಾಡ್ರಿ ಹೇಳೋದು ಬ್ಯಾಡ್ರಿ.
ಏನೇ ಇಂತ?
ನಮಸ್ಕಾರ ಸರ್.
ನಮಸ್ಕಾರ.
ಡೈರೆಕ್ಟರ್ ಸರ್, ನಿಮ್ಮ ನೋಡೋದಕ್ಕೆ ಕರ್ನಾಟಕ ರತ್ನ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವ್ರು ಬಂದಿದ್ದಾರೆ. ಬನ್ನಿ ಬನ್ನಿ ಸರ್.
ಶಿವರಾಜ್ ಕುಮಾರ, ರಾಘವೇಂದ್ರ ರಾಜ್ಕುಮಾರ, ಪುನೀತ್ ರಾಜ್ಕುಮಾರ.
ಏ ಫುಲ್ ಫ್ಯಾಮಿಲಿನೇ ಬಂದಿದೆ, ಬನ್ನಿ ಸರ್.
ನೋಡಿದ್ರ ನಿಜ ಹೇಳಕ್ ಹೋದ್ರೆ ಹೆಂಗ್ ಕಟ್ ಮಾಡ್ತಾರೆ ನೋಡ್ರಿ.
ಅಮ್ಮ ಹೋಗೋಣಮ್ಮ.
ನಿಜ ಹೇಳು, ನೀನ್ ಅವತ್ತು ದಿವ್ಯಂಗೆ I love you ಅಂತ ಹೇಳಿದ್ಯಾ ಇಲ್ಲ?
ಸರ್, ಇವನೊಂಥರ ಲೂಸು, ಏನೇನೋ ಒದರ್ತಾ ಇರ್ತಾನೆ, ತಲೆ ಕೆಡಿಸ್ಕೊಂಡ್ಬಂಡಿ, ನೀವು ಕೂತ್ಕೊಳ್ಳಿ.
ಹಾ, ನಾನ್ ಲೂಸ, ನಾನ್ ಲೂಸ, ಸುಳ್ಳು ಹೇಳ್ಬೇಡ, ನಿಜ ಹೇಳು, ನಿಜ ಹೇಳು.
ಏ ಹೇಳ್ದೇನ್ ಇವಾಗ?
I love you ಅಂತ ಹೇಳಿದ್ಯಾ?
ಅದು ಆಗಲ್ಲ ಸರ್, ಅದು ಶೂಟಿಂಗ್ ಶೂಟಿಂಗ್ ಅಲ್ಲಿ.
ಶೂಟಿಂಗ? ಯಾವ ಶೂಟಿಂಗು?
ನೋಡಿದ್ರ ನೋಡಿದ್ರ ನಿಜ ಹೆಂಗ್ ಹೊರಗ್ ಬಂತು ನೋಡಿ. ನಿಮ್ಮ ಹುಡುಗ ದಿವ್ಯನ ಮದ್ವೆ ಆದ್ಮೇಲೂ ಗುರು ಜೊತೆ ದಿವ್ಯ ಫಸ್ಟ್ ನೈಟ್ ಅಲ್ಲಿ ಡ್ಯಾನ್ಸ್ ಮಾಡ್ಬೇಕು. ಇದಕ್ಕೂ ಓಕೆ ಅಂತಂದ್ರೆ ಆಮೇಲೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳಿ.
ಛೇ, ಇಂಥ ಕೊಲ್ಗೇಟ್ ಫ್ಯಾಮಿಲಿ ಜೊತೆ ನನ್ ಮದ್ವೆನಾ?
ಏಯ್, ಎಂಗೇಜ್ಮೆಂಟ್ ಬಂದವ್ರ ಹತ್ರ ಫಸ್ಟ್ ನೈಟ್ ಬಗ್ಗೆ ಮಾತಾಡ್ತಿದ್ಯಲ್ಲ, ಮೊದಲು ಜಾಗ ಖಾಲಿ ಮಾಡು.
ಪೂಜಾ, ನೀ ಸುಮ್ಮನೆ ಪ್ರತಿ ನೈಟು ನೀನು ಹೀರೋ ಜೊತೆಲೇ ಇರ್ತೀಯ, ಫಸ್ಟ್ ನೈಟ್ ಬೆಲೆನೇ ಗೊತ್ತಿಲ್ಲ ನಿನ್ಗೆ. ದಿವ್ಯಾಗೂ ಹೀರೋಗೂ ಫಸ್ಟ್ ನೈಟ್ ನ ನಾನು ವಾಟರ್ ಬೆಡ್ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ ಅಲ್ಲಿ ಅರೇಂಜ್ ಮಾಡಿದ್ದೀನಿ. ಬಿಡು ನೀನು.
ಏ ಮದ್ವೆ ಗಂಡು, ಅವತ್ತೊಂದ್ ನೈಟು ನೀನ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು, ಓಕೆನಾ?
ಏನ್ರಿ ಇದು, ವರದಕ್ಷಿಣೆಗೆ ಸೆಕೆಂಡ್ ಹ್ಯಾಂಡ್ ಕಾರ್ ಕೊಡ್ತೀನಿ ಅಂತ ಹೇಳಿದ್ರು, ಈಗ ನೋಡಿದ್ರೆ ಹುಡುಗಿನೇ ಸೆಕೆಂಡ್ ಹ್ಯಾಂಡ್ ತರ ಇದ್ದಾಳೆ.
ಹ್ಮ್.
ಬನ್ರಿ, ಮೊದ್ಲು ಜಾಗ ಖಾಲಿ ಮಾಡೋಣ.
ಸಾ ಒಂದ್ ನಿಮಿಷ. ಬಾಂಡ್ಲಿ ಫಾದರ್, ಬ್ರೀಫ್ ಕೇಸ್ ತಂಬ. ಏಯ್ ಎಲ್ಲಿದೀಯಾ?
ಓ ಶ್ರೀಪತಿ!